ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ಗೆ ಸ್ವಾಗತ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ನಾನು ಕುಂಭರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವರ್ಷ 2024 ಜುಲೈ ತಿಂಗಳಲ್ಲಿ ಯಾವ್ಯಾವ ಗ್ರಹಗಳು ಬದಲಾವಣೆಯನ್ನು ಅಥವಾ ಸ್ಥಾನಪಲ್ಲಟವನ್ನು ಹೊಂದುತ್ತಾ ಇದ್ದಾವೆ ಅನ್ನೋದನ್ನು ನೋಡೋದಾದರೆ, ಜುಲೈ 6ನೇ ತಾರೀಕು ಶುಕ್ರ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾನೆ. 12ನೇ ತಾರೀಕು ಕುಜನು ಮೇಷರಾಶಿಯಿಂದ ವೃಷಭ ರಾಶಿಗೆ ಚಲನೆಯನ್ನು ಹೊಂದ್ತಾ ಇದ್ದಾನೆ. ಹಾಗೂ ಈಗಾಗಲೇ ವೃಷಭದಲ್ಲಿ ಸ್ಥಿತ ಇರತಕ್ಕಂತಹ ಗುರುವಿನೊಡನೆ ಅವನು ಗುರುಮಂಗಲ ಯೋಗವನ್ನ ತರ್ತಾ ಇದ್ದಾನೆ. 16ನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸೂರ್ಯನು ಬದಲಾವಣೆಯನ್ನ ಸ್ಥಾನಪಲ್ಲಟವನ್ನು ಹೊಂದ್ತಾ ಇದ್ದಾನೆ. 16ನೇ ತಾರೀಕಿನಿಂದಾನೇ ದಕ್ಷಿಣಾಯನ ಕಾಲವು ಸಹ ಪ್ರಾರಂಭ ಆಗ್ತಾ ಇದೆ. 19ನೇ ತಾರೀಕು ಶುಕ್ರಗ್ರಹವು ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. 31ನೇ ತಾರೀಕು ಶುಕ್ರಗ್ರಹ ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. ಇದು ಗ್ರಹಗಳ ಚಲನೆ. ಸ್ನೇಹಿತರೆ, ಜಾತಕ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಭೂಮಿ ಮೇಲೆ ಯಾವಾಗ ಜನ್ಮಿಸ್ತಾನೋ ಆ ಜನ್ಮಿಸುವ ಕ್ಷಣದಲ್ಲಿ ಸ್ಥಿತವಾಗಿರ್ತಕ್ಕಂತಹ ಗ್ರಹಗತಿಗಳು ಅವರ ಜಾತಕದಲ್ಲಿ ಕಾಣಿಸಿಕೊಳ್ಳುತ್ತವೆ. ಅದು ನಿಜವಾದಂತಹ ಗ್ರಹಗತಿಗಳ ವಿಷಯ ಆಗಿರುತ್ತೆ. ಅದರ ಮೇಲೆ ಅವರ ಭವಿಷ್ಯವು ನಿರ್ಭರವಾಗಿರುತ್ತೆ. ಆದರೆ ಇಲ್ಲಿ ನಾವು ಹೇಳ್ತಿರ್ತಕ್ಕಂಥದ್ದು ಈಗ ಜುಲೈ ತಿಂಗಳಿನಲ್ಲಿ ಯಾವ್ಯಾವ ಗ್ರಹಗಳ ಚಲಾವಣೆ ಆಗ್ತಾ ಇದೆ, ಆ ಬದಲಾವಣೆಯಿಂದಾಗಿ ಯಾವ್ಯಾವ ಪರಿಣಾಮಗಳು ದ್ವಾದಶ ರಾಶಿಗಳವರ ಮೇಲೆ ಬೀಳುತ್ತೆ ಅನ್ನೋದನ್ನ ಹೇಳ್ತಕ್ಕಂಥದ್ದು ಗೋಚಾರ ಫಲ ಅಂತ ಇದನ್ನ ನಾವು ಹೇಳ್ತೇವೆ. ನಿಜವಾದ ಭವಿಷ್ಯವನ್ನು ನೀವು ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳೇಬೇಕು ಅಂತಾದ್ರೆ ನಿಮ್ಮ ಜನ್ಮ ಜಾತಕವನ್ನ ನುರಿತ ಜ್ಯೋತಿಷಿಗಳಲ್ಲಿ ತೋರಿಸ್ಕೊಳ್ಳೇಬೇಕು. ದ್ವಾದಶ ರಾಶಿಗಳ ಮೇಲೆ ಈ ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಯಾವ ಪರಿಣಾಮಗಳು ಉಂಟಾಗುತ್ತೆ ಅನ್ನೋದನ್ನ ನೋಡ್ತಾ ಹೋದ್ರೆ, ಕುಂಭರಾಶಿಯ ಮೇಲೆ ಈ ಗ್ರಹಗತಿಗಳು ಅಥವಾ ಗ್ರಹಗಳ ಚಲನೆ ಬದಲಾವಣೆ ಏನನ್ನ ತರ್ತಾ ಇದೆ, ಒಳ್ಳೇದನ್ನು ತರ್ತಿದ್ಯಾ ಕೆಟ್ಟದನ್ನು ತರ್ತಿದ್ಯಾ? ಜುಲೈ ತಿಂಗಳಲ್ಲಿ ಐದಾರು ಗ್ರಹಗಳ ಬದಲಾವಣೆಯಿಂದ ಸ್ಥಾನಪಲ್ಲಟದಿಂದಾಗಿ ಕುಂಭರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಯಾವ್ಯಾವ ಫಲಗಳು ಲಭ್ಯ ಇದೆ, ಯಾವ್ಯಾವ ತೊಂದರೆಗಳು ಬರುತ್ತೆ, ಯಾವುದಾದ್ರೂ ಪರಿಹಾರಗಳನ್ನ ಮಾಡ್ಕೊಳ್ಬೇಕಾ ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಜಗತ್ತಿನ ನ್ಯಾಯಾಧೀಶ ಅಂತ ಕರ್ಸ್ಕೊಳ್ಳೋ ಶನಿ ಮಹಾದೇವನ ರಾಶಿಯಾಗಿರ್ತಕ್ಕಂಥ ಕುಂಭರಾಶಿಯವರಿಗೆ, ಅಂದ್ರೆ ಶನಿಯ ಆಧಿಪತ್ಯವನ್ನು ಹೊಂದಿರತಕ್ಕಂತಹ ರಾಶಿ ಕುಂಭರಾಶಿ. ನ್ಯಾಯವನ್ನೇ ಸದಾ ಕಾಲ ನಡೆಯುವ ಹಾಗೆ ಮಾಡ್ತಕ್ಕಂಥದ್ದು, ನ್ಯಾಯಕ್ಕೆ ಕರ್ಮವನ್ನ ಸರಿಯಾಗಿ ಕೊಡ್ತಕ್ಕಂಥದ್ದು ಶನಿ ಮಹಾದೇವನ ಕೆಲಸ. ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟ ಪರಿಣಾಮವನ್ನು ಕೊಡ್ತಾನೆ, ಫಲಿತಾಂಶವನ್ನು ಕೊಡ್ತಾನೆ. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಫಲಿತಾಂಶವನ್ನ ಕೊಡ್ತಾನೆ ಕರ್ಮಾಧಿಪತಿ ಶನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಕುಂಭರಾಶಿಗೆ ಸಾಡೆ ಸಾತಿ ನಡೀತಾ ಇದೆ, ಜನ್ಮ ಶನಿನೂ ನಡೀತಾ ಇದೆ. ಆದ್ರೆ ಒಂದು ಆದಂತಹ ಒಂದು ಕೆಲಸ ಅಂತ ಹೇಳಿದ್ರೆ, ಶನಿ ವಕ್ರಿ ಆಗಿರೋದ್ರಿಂದ, ಶನಿಯ ದೃಷ್ಟಿ ಮಕರ ರಾಶಿಯ ಮೇಲೆ ಬೀಳ್ತಾ ಇರೋದ್ರಿಂದ ಇದರ ಫಲಗಳು ಕುಂಭರಾಶಿಗೆ ಒಳ್ಳೆಯದನ್ನೇ ಮಾಡ್ತಾ ಇದ್ದಾವೆ. ಇದು ಒಂದು ವಿಶೇಷ. ಜುಲೈ ತಿಂಗಳಲ್ಲಿ ಏರ್ಪಡ್ತಿರ್ತಕ್ಕಂತಹ ಗುರುಮಂಗಲ ಯೋಗ ನಿಮಗೆ ಅಂತಹ ಒಂದು ವಿಶೇಷವಾದಂತಹ ಫಲಗಳನ್ನು ತಂದು ಕೊಡೋದಿಲ್ಲ. ಆದರೆ ಗುರುವಿಂದ ಆಗಲಿ ಶನಿಯಿಂದ ಆಗಲಿ ಕೆಟ್ಟ ಫಲಗಳೇನೂ ಇಲ್ಲ, ಒಳ್ಳೆಯ ಫಲಗಳೇ ನಡೆಯುತ್ತೆ. ಒಂದು ಹಂತದಲ್ಲಿ ಎಲ್ಲ ರೀತಿಯಲ್ಲಿ ಸಂಭಾಳಿಸ್ಕೊಂಡು ಹೋಗ್ತಕ್ಕಂಥದ್ದು, ಹಣಕಾಸಿನ ತೊಂದರೆ ಇಲ್ಲದೆ ಜೀವನ ನಡೀತಕ್ಕಂಥದ್ದು, ಸಮಸ್ಯೆಗಳು ಬಂದರೂ ಸಹ ಅದು ನಿಧಾನವಾಗಿ ಪರಿಹಾರ ಆಗ್ತಕ್ಕಂಥದ್ದು ಆಗುತ್ತೆ. ಆದರೆ ಕೆಲವು ಕಡೆ ನಿಮಗೆ ವೃಥಾ ಅಪವಾದಗಳನ್ನು ಹೊರುವಂಥ ಸಂದರ್ಭಗಳು ಬರುತ್ತೆ. ಏನೋ ಅಲ್ಲಿ ಇಟ್ಟಿದ್ದೆ, ಅದು ಕಳೆದು ಹೋಯ್ತು, ಇವ್ರು ತಗೊಂಡಿದ್ದಾರೆ ಅವ್ರು ತಗೊಂಡಿದ್ದಾರೆ ಅನ್ನುವಂಥ ರೀತಿಯ ಅಪವಾದಗಳು ಬರ್ಬೋದು. ಅಥವಾ ಸುಖ ಸುಮ್ಮನೆ ಇನ್ನೇನಾದರೂ ನೀವು ಯಾರಿಗಾದ್ರೂ ಏನಾದರೂ ಅಂದರೆ ಅನ್ನುವಂತಹ ವಿಚಾರಗಳಾಗಿರ್ಬೋದು. ಇನ್ನೊಬ್ರಿಗೆ ಯಾರಿಗಾದ್ರೂ ಚಾಡಿ ಹೇಳಿ ಅವರಿಗೆ ವೈಮನಸ್ಯ ಉಂಟು ಮಾಡಿದ್ರಿ ಅನ್ನುವಂಥ ವಿಚಾರಗಳಾಗಿರ್ಬೋದು. ಈ ರೀತಿಯಲ್ಲಿ ಕ್ಷುಲ್ಲಕವಾದಂತಹ ಆದರೆ ಗಂಭೀರವಾಗಿರ್ತಕ್ಕಂತಹ ಆಪಾದನೆಗಳು ನಿಮ್ಮ ಮೇಲೆ ಬರುವಂತಹ ಚಾನ್ಸಸ್ ಜಾಸ್ತಿ ಇದೆ. ಕುಂಭರಾಶಿಯವರು ಎಚ್ಚರವಾಗಿರಿ. ಒಂಬತ್ತನೇ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ನಿಮಗೆ ಸಾಕಷ್ಟು ಒಳಿತನ್ನೇ ತಂದು ಕೊಡ್ತಾನೆ. ಗಂಡ ಹೆಂಡತಿಯ ನಡುವೆ ಇರ್ತಕ್ಕಂತಹ ವಿರಸ ಆಗ್ಬೋದು, ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಈ ರೀತಿಯಲ್ಲಿ ಇರ್ತಕ್ಕಂತಹ ದಂಪತಿಗಳಿಗೆ ಸುಖ ಸೌಖ್ಯವನ್ನು ತಂದುಕೊಡ್ತಾನೆ. ಸಾಂಸಾರಿಕ ಸೌಖ್ಯವನ್ನು ತಂದುಕೊಡೋದ್ರಲ್ಲಿ ಶುಕ್ರನು ಎತ್ತಿದ ಕೈ. ಆದ್ದರಿಂದ ಸ್ವಲ್ಪ ಸಾಮರಸ್ಯದಿಂದ ಜೀವನ ಮುಂದುವರ್ಕೊಂಡು ಹೋಗುತ್ತೆ. ನಿಮಗೆ ಬರ್ತಕ್ಕಂಥ ಸಣ್ಣ ಪುಟ್ಟ ಆಪಾದನೆಗಳು ಅದು ಹಿರಿದಾದೇ ಆಗಿದ್ರು ಸಹ, ಗಂಭೀರವಾಗಿದ್ದೇ ಆದರೂ ಸಹ ಏಕಚಿತ್ತತೆಯಿಂದ ಸಮಾಧಾನದಿಂದ ನೀವು ಅದನ್ನು ಎದುರಿಸಿದ್ರೆ, ಧೈರ್ಯದಿಂದ ಎದುರಿಸಿದ್ರೆ ಅಂತ ಹೇಳಿದರೆ ಯಶಸ್ಸು ನಿಮ್ಮ ಕಡೆಗೆ ಇರೋದು. ಋಣಾತ್ಮಕವಾದಂತಹ ಆಲೋಚನೆಗಳಲ್ಲೇ ಸದಾಕಾಲ ಮುಳ್ಕೊಂಡಿದ್ದು ಅಯ್ಯೋ ಹೀಗಾಯ್ತಲ್ಲ ಅನ್ನುವಂತಹ ಚಿಂತೆಯಲ್ಲೇ ಇರಲೇಬಾರ್ದು. ಹೇಗೆ ಬರ್ತಾವೋ ಅದನ್ನು ನೋಡಬೇಕು ನೀವು. ಅದು ಹೇಗಿದೆ ಏನು ಅನ್ನೋದನ್ನು ವಿಶ್ಲೇಷಣೆ ಮಾಡಿಬಿಟ್ಟು ಅದರಲ್ಲಿ ಇರ್ತಕ್ಕಂಥ ಒಳಿತು ಕೆಡುಕುಗಳು ಹಾಗೂ ಸಾಧಕ ಬಾಧಕಗಳನ್ನು ಗಮನಿಸಿಕೊಂಡು ಯಾವುದು ಸತ್ಯವೋ ಅದನ್ನು ಮಾತ್ರ ನಂಬಿ ಉಳಿದಿದ್ದನ್ನು ತಲೆಯಿಂದ ಕೊಡವಿ ಹೊರಗಡೆ ಹಾಕಿಬಿಟ್ಟು ನಿಶ್ಚಿಂತೆಯಿಂದ ಇರಬೇಕು ನೀವು ಈ ಜುಲೈ ತಿಂಗಳಲ್ಲಿ. ಜುಲೈ ತಿಂಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಾಗ್ಲಿ, ಗೃಹ ಪ್ರವೇಶ, ವಾಹನಗಳನ್ನು ಕೊಂಡ್ಕೊಳ್ಳೋದಾಗ್ಲಿ, ಮದುವೆ ಮುಂಜಿಗಳಾಗಲಿ, ಯಾವುದೇ ಥರದ ಶುಭ ಕಾರ್ಯಗಳು ಮಾಡುವುದು ಬೇಡ. ಕುಂಭರಾಶಿಯವರು ಸಮಾಧಾನದಿಂದ ಹೇಗೆ ಬರುತ್ತಾ ಹಾಗೇನೆ ಯಶಸ್ಸು ಸ್ವಲ್ಪ ಲೇಟ್ ಆಗ್ಬೋದು, ಬರೋದು ಸ್ವಲ್ಪ ಲೇಟ್ ಆಗ್ಬೋದು, ಬರೋ ತನಕ ಸ್ವಲ್ಪ ಸಮಾಧಾನ ಚಿತ್ತದಿಂದ ನೀವು ಇರಲೇಬೇಕು. ಈ ತಿಂಗಳು ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಟೋಟಲ್ ಆಗಿ ಹೇಳೋದು ಅಂತಾದರೆ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಸ್ವಲ್ಪ ಮಾನಸಿಕ ಚಾಂಚಲ್ಯ ಕಾಡೇ ಕಾಡುತ್ತೆ, ಸ್ವಲ್ಪ ಕ್ಲೇಶ ಉಂಟಾಗ್ಬೋದು. ಮತ್ತು ನಿಮಗೆ ಅತಿ ಮುಖ್ಯವಾಗಿ ಸ್ನೇಹ ನಾಶ ಆಗುವಂತಹ ಸಂದರ್ಭಗಳು ಬರ್ಬೋದು. ಅದನ್ನು ಬಹಳ ಎಚ್ಚರಿಕೆಯಿಂದ ನೀವು ಮೇಂಟೈನ್ ಮಾಡಬೇಕಾಗುತ್ತೆ. ಕೌಟುಂಬಿಕವಾಗಿ ನಿಮಗೆ ಸಂತೃಪ್ತಿ ಸಿಗುತ್ತೆ. ದೇವತಾ ಕಾರ್ಯದಲ್ಲಿ ಹೆಚ್ಚು ಆಸಕ್ತಿಯಿಂದ ಭಾಗವಹಿಸ್ತೀರಾ. ಎಲ್ಲಾದರೂ ನೀವು ಅಕ್ರಮ ಸಂಪಾದನೆ ಅಂದರೆ ಅಡ್ಡದಾರಿಯಿಂದ ಏನಾದರೂ ನೀವು ಸಂಪಾದನೆ ಮಾಡ್ತಾ ಇದ್ದರೆ ಅಂತಹ ಸಂಪಾದನೆಯನ್ನು ನಿಲ್ಲಿಸೋದು ಒಳ್ಳೆಯದು. ಅದರಿಂದ ನಿಮಗೆ ದೊಡ್ಡ ಹೊಡೆತ ಬೀಳತ್ತೆ. ಅಮ್ಮನವರ ತಿಂಗಳು ಆಷಾಢ ಮಾಸ, ಸಾಧ್ಯವಾದಷ್ಟು ಅಮ್ಮನವರಿಗೆ ಅರ್ಚನೆ ಇತ್ಯಾದಿಗಳನ್ನು ಮಾಡಿ, ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಮಾಡಿ ಆ ಕುಂಕುಮವನ್ನು ಸದಾಕಾಲ ಧರಿಸ್ಕೊಂಡಿದ್ರೆ ನಿಮಗೆ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಲಭಿಸುತ್ತೆ. ಯೋಜಿತ ಕಾರ್ಯಗಳು ಸ್ವಲ್ಪ ವಿಳಂಬ ಆದರೂ ಸಹ ಅದು ಪೂರ್ಣಗೊಳ್ಳುತ್ತೆ, ಯಶಸ್ವಿ ಆಗುತ್ತೆ. ಆದ್ದರಿಂದ ಚಿಂತೆ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಕುಂಭರಾಶಿಯವರಿಗೆ ಪ್ರೀತಿ, ಪ್ರಣಯ, ಮದುವೆ ಇತ್ಯಾದಿ ವಿಚಾರಗಳಲ್ಲಿ ಹೆಚ್ಚು ಯಶಸ್ಸು ಇಲ್ಲ ಈ ಸಾರಿ. ಪ್ರೀತಿ ಪ್ರಣಯವನ್ನ ಮೇಂಟೈನ್ ಮಾಡೋದಾಗ್ಲಿ ಅಥವಾ ಸ್ನೇಹವನ್ನು ಮೇಂಟೈನ್ ಮಾಡೋದಾಗ್ಲಿ ನೀವು ಸೋಲ್ತೀರಾ. ಇದರಿಂದ ನಿಮಗೆ ನಷ್ಟ ಉಂಟಾಗುತ್ತೆ. ಹಾಗೆ ನೀವು ವಿವಾಹಿತರಾಗಿದ್ದರೆ ನಿಮ್ಮ ಗಂಡ ಹೆಂಡತಿಯ ನಡುವಿನ ಸಂಬಂಧವನ್ನಾಗಲಿ, ಮನೆಯಲ್ಲಿರ್ತಕ್ಕಂಥ ಇತರ ವಿಚಾರಗಳನ್ನಾಗಲಿ ಮೂರನೇ ವ್ಯಕ್ತಿಗಳ ಜೊತೆಗೆ ನೀವು ಹೇಳಲೇಬಾರ್ದು. ಹೇಳಿದರೆ ಅದು ನಿಜವಾಗಿಯೂ ಸಹ ನೀವು ಇರೋದೊಂದು ವಿಚಾರ, ಹೊರಗಡೆ ಹೋಗೋದು ಇನ್ನೊಂದು ವಿಚಾರ ಆಗಿ ನಿಮಗೆ ನಿಜಕ್ಕೂ ತುಂಬ ಕೆಟ್ಟ ಪರಿಸ್ಥಿತಿಯನ್ನು ತಂದು ಒಡ್ಡಬಹುದು. ಆದ್ದರಿಂದ ಕುಂಭರಾಶಿಯವರು ಸ್ವಂತ ವಿಚಾರಗಳನ್ನು ಬೇರೆಯವ್ರ ಹತ್ರ ಹೇಳೋದನ್ನು ಈ ಕ್ಷಣದಲ್ಲೇ ನಿಲ್ಲಿಸ್ಬಿಡ್ಬೇಕು ನೀವು. ಜುಲೈ ತಿಂಗಳಂತೂ ನಿಮಗೆ ತುಂಬಾ ಅದರ ಬಗ್ಗೆ ಹಿನ್ನಡೆಯನ್ನು ತಂದು ಕೊಡುತ್ತೆ. ಸಾಂಸಾರಿಕ ವಿಚಾರಗಳನ್ನಾಗಲಿ ವೈಯಕ್ತಿಕ ವಿಚಾರಗಳನ್ನು ಯಾರ ಜೊತೆಗೂ ಸಹ ಹಂಚಿಕೊಳ್ಳದೆ ಇದ್ದರೆ ನೀವು ಕ್ಷೇಮ ನಿಮಗೆ. ಯಾಕಂದರೆ ನೀವು ನಂಬಿರ್ತಕ್ಕಂಥವರೇ ನಿಮಗೆ ಬಹಳ ದೊಡ್ಡ ದ್ರೋಹವನ್ನು ಮಾಡ್ತಾರೆ. ಹಿತಶತ್ರುಗಳು ಸದಾಕಾಲ ನಿಮಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನು ಮಾಡ್ತಾನೆ ಇರ್ತಾರೆ. ಕುಂಭರಾಶಿಯವರ ಹಣೆ ಬರನೇ ಅಷ್ಟು. ಆದ್ದರಿಂದ ಆದಷ್ಟು ಕಾಲ ನಿಮ್ಮ ಜೊತೆಗೆ ಯಾರು ಗಿಲಿಗಿಲಿ ಅಂತ ನಕ್ಕೊಂಡು ಚೆನ್ನಾಗಿರ್ತಾರೋ ಅಥವಾ ನನ್ನವರು ನನ್ನವರು ನಮ್ಮವರು ನೀವು ನಮ್ಮವರು ನೀವು ನಾನು ನಿಮ್ಗಾಗ್ತೀನಿ ಈ ರೀತಿಯಲ್ಲಿ ನಿಮಗೆ ಒಂದು ರೀತಿಯ ಭ್ರಮೆಯನ್ನು ಹುಟ್ಟಿಸಿ ನಂಬಿಸೋರು ಇರ್ತಾರಲ್ಲ, ಅಂಥವರಿಂದ ನೀವು ಖಂಡಿತವಾಗಿಯೂ ಎಚ್ಚರವಾಗಿ ಇರಬೇಕು ಕುಂಭರಾಶಿಯವರು. ಇಷ್ಟು ಮಾಡಿಬಿಟ್ರೆ ನಿಮಗೆ ಜೀವನದಲ್ಲಿ ಯಾವುದೇ ಥರದ ತೊಂದರೆಗಳು ಮುಂದಿನ ಜೀವನದಲ್ಲಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈಗ ಬಿತ್ತಿದ ಬೀಜನೇ ಮುಂದೆ ಬೆಳೆಯುತ್ತಾನೆ. ಈಗಿನಿಂದಲೇ ನೀವು ಅದರ ಬಗ್ಗೆ ಎಚ್ಚರ ಇಟ್ಕೊಂಡ್ಬಿಟ್ರೆ ನಿಮಗೆ ಇಂತಹ ಕೆಡುಕುಗಳಿಂದ ಎಲ್ಲ ಹೊರಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಒಳ್ಳೆಯ ಸ್ನೇಹಿತರನ್ನು ಗುರುತಿಸುವಲ್ಲಿ ನೀವು ವಿಫಲರಾಗೋದನ್ನು ಇನ್ನು ಮುಂದೆ ನಿಲ್ಲಿಸಿ, ಸ್ವಲ್ಪ ಯೋಚಿಸಿ ಅವರ ಆಗುಹೋಗುಗಳನ್ನು, ಅವರ ಚಲನವಲನಗಳನ್ನು, ಅವರ ಸ್ವಾಭಾವಿಕ ಸ್ವಭಾವಗಳನ್ನೆಲ್ಲ ನೀವು ಸ್ವಲ್ಪ ಪರಿಶೀಲನೆ ಮಾಡಿ ಉತ್ತಮ ಗುಣಸ್ವಭಾವವನ್ನು ಹೊಂದಿರತಕ್ಕಂತಹ ಸ್ನೇಹಿತರ ಜೊತೆಗಿರೋದು ತುಂಬ ಒಳ್ಳೆಯದು ಕುಂಭರಾಶಿಯವರಿಗೆ. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.